ಎಲ್ಲ ಪುಸ್ತಕ ಪ್ರೇಮಿಗಳಿಗೆ ನಮಸ್ಕಾರಗಳು. ಕನ್ನಡದ ಭಗವದ್ಗೀತೆ ಎಂದೇ ಹೆಸರಾಗಿರುವ ಮಂಕುತಿಮ್ಮನ ಕಗ್ಗ ಯುಗದ ಕವಿ ಡಿ ವಿ ಜಿ ಗುಂಡಪ್ಪನವರು ಮೇರುಕೃತಿಯಾಗಿದೆ. ನೂರ ಇಪ್ಪತ್ತೊಂದನೆಯ ಕಗ್ಗ ಅರಸು ನಿಂ. ಡಿ ವಿ ಜಿ ಗುಂಡಪ್ಪನವರು ಇದರ ಬಗ್ಗೆ ಹೀಗೆ ಹೇಳುತ್ತಾರೆ: ತನುವಿರಲಿ ಮನವಿರಲಿ ಪರವಾಗಿಲ್ಲ, ಆದರೆ ಮೂರನೆಯದಾದ ಪರಮಾಣು ಸಂಧಾನವು ಎಲ್ಲವನ್ನು ಕುಣಿಸುತ್ತಿಹುದು. ಹಸಿರು ಹುಲ್ಲು ಚಿಗುರುವ ಹಾಗೂ ನಕ್ಷತ್ರಗಳು ಹೊಳೆಯುವ ಗುಟ್ಟನ್ನು ನೀನು ಶ್ರಮಪಡದೆ ಹುಡುಕು ಎನ್ನುತ್ತಾರೆ. ನೂರ ಇಪ್ಪತ್ತೆರಡನೆಯ ಕಗ್ಗ ಅಣಗದಾತ್ಮ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ಹುಟ್ಟಿದ ಜೀವ ಸಾವನ್ನು ಬಯಸದೆ ತನ್ನ ಕುಲವನ್ನು ಬೆಳೆಸುವುದು. ಹೇಗೆಂದರೆ ಒಣಗಿದಂತಿದ್ದ ಹುಲ್ಲು ಮಳೆ ಬಿದ್ದೊಡನೆ ಚಿಗುರುವಂತೆ. ಹಾಗೆಯೇ ಮಾನವರು ಸಾಯುವರು, ಆದರೆ ಮನಕುಲ ತಾನಾಗಿ ಉಳಿದಿರುವುದು. ಆತ್ಮವೂ ಸಹ ಹೀಗೆಯೇ ಚಿರಂತವಾಗಿರುವುದು. ನೂರ ಇಪ್ಪತ್ತ್ಮೂರನೆಯ ಕಗ್ಗ ಆತ್ಮಗುಣ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ಮಾನವನು ತನ್ನ ಬದುಕಿನಲ್ಲಿ ಕಷ್ಟಕಟ್ಟಾಲೆಗಳನ್ನು ಎಷ್ಟೆಷ್ಟೋ ಪಟ್ಟಿರುವನು. ಹಾಗೆ ಆತ ಸುಮ್ಮನಿರಲಾರೆ, ಇನ್ನೊಮ್ಮೆ ಮತ್ತೊಮ್ಮೆ ಹೊಸ ಹೊಸ ಸಾಹಸಗಳನ್ನು ಮಾಡಲು ಅಣೆಯಾಗುವನು. ಆದರೆ ಆತ್ಮವು ಚಿನ್ಮಯದಿಂದಿರುವುದು, ಅದು ಆತ್ಮದ ಗುಣವಾಗಿದೆ. ನೂರ ಇಪ್ಪತ್ತ್ನಾಲ್ಕನೆಯ ಕಗ್ಗ ಆನಂದವು ಆತ್ಮಗುಣ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ: ಮಾನವನು ಮೌನ ಮಾತುಗಳಲ್ಲಿ, ಹಾಸ್ಯ ಗಾಯನಗಳಲ್ಲಿ, ಪ್ರಯಾಣದಲ್ಲಿ, ಗೆಲುವುಗಳಲ್ಲಿ ಸಮಾಧಾನವನ್ನು ಹುಡುಕುತ್ತಿರುವನು. ಆದರೆ ಆನಂದವು ಲಭಿಸುವುದು ಆತ್ಮಗುಣದಿಂದ ಎನ್ನುತ್ತಾರೆ. ನೂರ ಇಪ್ಪತ್ತೈದನೆಯ ಕಗ್ಗ ಅಲೆಮನೆ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ: ಸಚ್ಚಿತ್ ಆನಂದಗಳ ನೆಲೆಯಾದ ಆತ್ಮ ಸ್ವಭಾವ ರಸವನ್ನು ಜೀವನ ಮಾಯೆ ಮುಚ್ಚಿಡುವುದು. ಜೀವವು ಕಬ್ಬಿನಂತೆ, ಜಗದ ಮಾಯೆ ಕಾಣದಂತೆ, ಈ ಭೂಮಿ ಅಲೆಮನೆಯಂತೆ. ಈ ಅಲೆಮನೆಯನ್ನು ಅರಿಯುವುದು ಅರಿಯುವುದು ಅಷ್ಟು ಸುಲಭವಾದ ಮಾತಲ್ಲ, ಅನಾದಿಯಿಂದಲೂ ಅದು ನಡೆಯುತ್ತಲೇ ಇದೆ ಎನ್ನುತ್ತಾರೆ. ನೂರ ಇಪ್ಪತ್ತಾರನೆಯ ಕಗ್ಗ ಪರಬ್ರಹ್ಮ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳಿದ್ದಾರೆ: ಜಗದ ಜನರು ಒಳ್ಳೆಯದೆಂದು ಬಹು ಚಲುವೆ ಎಂದು ಮುಚ್ಚಿಕೊಳ್ಳುವುದು ಪರಿಪೂರ್ಣವಾದ ಕಲೆಯನ್ನಲ್ಲ, ಕೇವಲ ಕಲೆಯ ಅಂಶವನ್ನು ಮಾತ್ರ. ಚಲುವು ನಲಿವು ಇವುಗಳ ಪರಿಪೂರ್ಣ ಮೂಲಕೃತಿಯನ್ನು ಜ್ಞಾನಿಗಳು ಪರಬ್ರಹ್ಮ ಎನ್ನುವರು. ನೂರ ಇಪ್ಪತ್ತೇಳನೆಯ ಕಗ್ಗ ಶಿವಸೌಖ್ಯ ಸೌಂದರ್ಯ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ಮಂಗಳಕರವಾದದ್ದು ಸೌಖ್ಯ, ಸೌಂದರ್ಯಗಳ ಪ್ರೇರಕ ಶಕ್ತಿಯಾಗಿರುವುದು ಬ್ರಹ್ಮ. ಅದು ಪೂರ್ಣ ಸೂರ್ಯನಂತೆ ಧರೆಯ ಜೀವನವನ್ನು ಸಾಗರದ ಸಹಸ್ರ ಸಹಸ್ರ ಕೋಟಿ ಅಲೆಯ ಮೇಲೆ ಬಿದ್ದು ಪಡಿರೂಪ ಪಳರಿಸುವುದು. ನಾವು ಕಾಣದಷ್ಟು ಮಾತ್ರ ಸುಖಿಸಬಲ್ಲೆವು ಎನ್ನುತ್ತಾರೆ. ನೂರ ಇಪ್ಪತ್ತೆಂಟನೆಯ ಕಗ್ಗ ಸುಷಿರ್ಪಿಂಡ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ: ಈ ಸೃಷ್ಟಿಯ ಚಕ್ರದಲ್ಲಿ ಅಂತರಂಗ ಮತ್ತು ಬಹಿರಂಗ ಎಂಬ ಭೇದವೇ ಇಲ್ಲ. ನಮ್ಮ ಉಸಿರಾಟ ಈ ಎರಡನ್ನೂ ಒಂದುಗೂಡಿಸಿರುವ ಸೇತುವೆ ಆಗಿರುವುದು. ಮತ್ತು ಒಳ ಮತ್ತು ಹೊರಗಿನ ಗಾಳಿಯನ್ನು ಸುಶಿರಪಿಂಡವು ಊದುವ ವಾದ್ಯಗಳ ನಾದದಂತೆ ಒಗ್ಗೂಡಿಸುವುದು ಎನ್ನುತ್ತಾರೆ.
ನೂರ ಇಪ್ಪತ್ತೊಂಬತ್ತನೆಯ ಕಗ್ಗ ವಿಶ್ವಜೀವನ. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ, ಭೂಮಿಯಲ್ಲಿರುವ ನೀರಿಗೆ ಆಕಾಶದ ನೀರು ಮಳೆಯಾಗಿ ಸುರಿದು ಬರುವಂತೆ ಮಾನವನ ಪುರಾತನ ತತ್ವಕ್ಕೆ ವಿನೂತನ ಸತ್ಯ ಬೆರೆತು ವಿಶ್ವಜೀವನ ವಾಹಿನಿಯು ನಿರಂತರವಾಗಿ ಹರಿಯುವುದು. ಆದ್ದರಿಂದ ಈ ಜಗ ಪುರಾತನ ನೂತನಗಳ ಶಾಶ್ವತ ಸಂಗಮವಾಗಿದೆ ಎನ್ನುತ್ತಾರೆ. ನೂರ ಮೂವತ್ತನೆಯ ಕಗ್ಗ ನಾವಂತೂ ಹೊಸಬ್ರು. ಡಿ ವಿ ಜಿ ಗುಂಡಪ್ಪನವರು ಹೀಗೆ ಹೇಳುತ್ತಾರೆ, ಇದು ರಾಮನು ಅಡಿಗಳ ನೆಟ್ಟ ನೆಲವಾಗಿದೆ, ಭೀಮನು ಉಸಿರಿದ ಗಾಳಿಯಾಗಿದೆ, ಭಗೀರಥ ತಂದ ದೇವಗಂಗೆಯಾಗಿದೆ, ಚಂದ್ರನನ್ನು ಪಡೆದ ಸಾಗರವಾಗಿದೆ. ಈ ಪುರಾತನ ನೆಲ ಜಲ ಗಾಳಿಯೊಂದಿಗಿರುವ ನಾವು ಎಂತೂ ಹೊಸಬರಾಗಲು ಸಾಧ್ಯವೇ ಎನ್ನುತ್ತಾರೆ. ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲ ಪುಸ್ತಕ ಪ್ರೇಮಿಗಳಿಗೂ ತುಂಬು ಹೃದಯದ ಧನ್ಯವಾದಗಳು.